Surapura ತಾಲೂಕಿನ ಹಸ್ನಾಪುರ ಗ್ರಾಮದ ರೈತ ಶ್ರೀ ಶಂಕರ್ ಬಡಿಗೇರ ಕೃಷಿ ಕ್ಷೇತ್ರದಲ್ಲಿ ವಿಭಿನ್ನ ತಳಿಯ ಬೆಳೆಗಳನ್ನು ಬೆಳೆದು ಸುತ್ತಮುತ್ತಲಿನ ರೈತರಿಗೆ ಮಾದರಿಯಾಗಿದ್ದಾರೆ. ದಾಳಿಂಬೆ, ಪಪ್ಪಾಯ, ಪೆರಾಲು, ಸಾಗುವಾಣಿ, ಶ್ರೀಗಂಧ, ಮಾವು ಬೆಳೆದಿದ್ದರ ಜೊತೆಗೆ ಕುರಿ, ಕೋಳಿ, ಪಾರಿವಾಳ ಸಾಗಾಣಿಕೆಯನ್ನು ಕೂಡ ಮಾಡಿದ್ದಾರೆ. ಇವರು ವಿದ್ಯಾವಂತ ಯುವಕನಾದರೂ ಸಹ ಯಾವುದೇ ಸಂಕೋಚವಿಲ್ಲದೆ ಕೃಷಿ ಕೆಲಸವನ್ನು ಮಾಡುತ್ತಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಮಾತನಾಡಿದ ರೈತ ಶ್ರೀ ಶಂಕರ್ ಅವರು, ಈ ವರ್ಷ ಮಳೆ ಇಲ್ಲದ ಪರಿಣಾಮ ಗಿಡಗಳು ನೀರಿಲ್ಲದೆ ಒಣಗುತ್ತಿವೆ. ಹೀಗಾಗಿ ಜಮೀನಿನಲ್ಲಿ ತೆರೆದ ಬಾವಿಯನ್ನು
ತಮ್ದು ಎಷ್ಟು ಜಮೀನಿದೆ ಸರ್?
ಇದು 5 ಎಕರೆ ಸರ್.
ಕೊರೆಸಿದ್ದೇನೆ.
ಇದು
ಭೂಮಿ ತಾಯಿ ಕೈ ಬಿಟ್ಟಿಲ್ಲ ಎಂದು ತಮ್ಮ ಹರ್ಷವನ್ನು
5 ಎಕರೆ.
ಅಂದರೆ ಯಾವ್ಯಾವ ಬೆಳೆಗಳನ್ನು ತಾವು ಹಾಕಿದ್ದೀರಿ ಸರ್ ತಾವು ಹೊಲದಲ್ಲಿ?
ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಪ್ರತಿಯೊಂದು ಬೆಳೆಗಳಿದಾವೆ ಸರ್. ಜಾಸ್ತಿಯಾಗಿ ನಾವು ದಾಳಿಂಬ್ರೆ 1000 ಗಿಡಗಳು ದಾಳಿಂಬ್ರೆ ಇದಾವೆ ಸರ್.
ಹಾಂ
ಮತ್ತು ಪೇರಲು 400 ಗಿಡಗಳು ಹಾಕಿದ್ದೀವಿ. ಮತ್ತು ಎಬ್ಬೇವು 150 ಇದ್ದಾವೆ.
ಹಾಂ
ಮಾಗನಿ 100 ಗಿಡ ಇದ್ದಾವೆ. ಮತ್ತು ಶ್ರೀಗಂಧ ಬೆಳೆದಿದ್ದೇವೆ. ಮತ್ತು ಮಾವಿನ ಗಿಡ 50 ಮಾವಿನ ಗಿಡ ಇದ್ದಾವೆ.
ಸರಿ ಸರ್.
ನೇರಳೆ, ಬೆಟ್ಟದ ನೇರಳೆ ಮತ್ತು ಚಿಕ್ಕು ಹಣ್ಣು ಎಲ್ಲ ಪ್ರತಿಯೊಂದು ಗಿಡಗಳನ್ನು ಹಾಕಿದ್ದೀವಿ ಸರ್. ಯಾವುದೇ ಆದರೂ ಈಗ ಒಂದು ಬೆಳೆ ಲಾಸ್ ಆದ್ರೂ ಇನ್ನೊಂದು ಬೆಳೆ ನಮ್ಮ ಕೈ ಹಿಡಿಯುತ್ತದಂಥ ದೃಷ್ಟಿಯಿಂದ ನಾವು ಸಮಗ್ರ ಕೃಷಿ ಕೈಗೊಂಡಿದ್ದೀವಿ ಸರ್. ಆದ್ರೆ ನಮ್ಗೆ ಈಗ ಮಳೆ ಕಡಿಮೆ ಇರೋದ್ರಿಂದ ನಮ್ಗೆ ಯಾವುದೂ ಕೈ ಹಿಡಿದಿಲ್ಲ ಸರ್. ಈಗ ಆಲ್ರೆಡಿ ನಾವು ದಾಳಿಂಬ್ರೆ ಕೃಷಿ ಇತ್ರಲ್ಲಿ ಹೊಡೆದಿದ್ದೀವಿ. ಈಗ ಒಂದು ತಿಂಗಳು 10 ದಿವಸ ಆಯಿತು.
ಹ್ಞೂ ಹಾಂ ಸರ್.
ಇನ್ನೂವರೆಗೆ ಆದರೂ ನಮ್ಮದು ಫಲ ಬಿಡ್ತಾ ಇದ್ದಿಲ್ಲ ಸರ್.
ಅಂದರೆ ತಾವು.